Hello friends, welcome back to my YouTube channel. So ನನ್ನ ಚಾನಲ್ನಲ್ಲಿ ಬಿಗ್ ಬಾಸ್ ಬಗ್ಗೆ ಅಪ್ಡೇಟ್ಸ್ ಕೊಡ್ತಾ ಇದೆ. ಸೊ ಇನ್ನು ನನ್ನ ಚಾನಲ್ ಯಾರಾದ್ರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಫುಲ್ ವಿಡಿಯೋ ನೋಡಿ, ಇಲ್ಲಿ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಅಂದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಸದ್ಯಕ್ಕೆ ಬಿಗ್ ಬಾಸ್ ಮನೇಲಿ ಬೆಂಕಿ ಹತ್ತಿದೆ ಅಂತಲೇ ಹೇಳ್ಬೋದು. ಯಾವ ಥರ ಬೆಂಕಿ ಅಂದರೆ, ಇಷ್ಟು ದಿನ ಜಗಳಗಳ ಮುಖಾಂತರ ಬೆಂಕಿ ಹತ್ತುತ್ತಾಯಿತು. ಬಟ್ ಇವಾಗ ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ ಬೆಂಕಿ ಹಚ್ಕೊಂಡಿದೆ. ಇವಾಗ ಇರುವಂತಹ ಕಂಟೆಸ್ಟೆಂಟ್ಗಳಲ್ಲಿ ಕರೆಕ್ಟಾಗಿ ಯಾರ ಹತ್ರನೂ ಅಂದರೆ ಕರೆಕ್ಟಾಗಿ ಯಾರು ಗೇಮ್ ಆಡ್ತಾ ಇಲ್ಲ, ಯಾರು ತುಂಬಾ ಆ್ಯಕ್ಟಿವ್ ಆಗಿಲ್ಲ. ಇಷ್ಟು ಸೀಸನ್ಗಳಲ್ಲಿ ಎಲ್ಲ ಸ್ಪರ್ಧಿಗಳು ಎಷ್ಟು ಆ್ಯಕ್ಟಿವ್ ಆಗಿದ್ರು, ಎಷ್ಟು ಎಂಟರ್ಟೈನ್ಮೆಂಟ್ ಕೊಡ್ತಾಯಿದ್ರು. ಬಟ್ ಈ ಸಲ ಬಂದಿರೋಂಥ ಸ್ಪರ್ಧಿಗಳಲ್ಲಿ ಅದು ಕಾಣಿಸ್ತಾ ಇಲ್ಲ. ಸೊ ಯಾಕೋ ಗೊತ್ತಿಲ್ಲ, ಜಗದೀಶ್ ಅವರು ಇರೋರ್ಗೂ ಕೂಡ ಒಂದು ಸ್ವಲ್ಪ ಎಂಟರ್ಟೈನ್ಮೆಂಟ್ ಸಿಗ್ತಾಯಿತ್ತು. ಅದಾದಮೇಲೆ ಅವ್ರು ಹೋಗಿದ ತಕ್ಷಣ ಸ್ವಲ್ಪ ಕಡಿಮೆ ಆಯಿತು. ಅದಾದಮೇಲೆ ವೈಲ್ಡ್ ಕಾರ್ಡ್ ಎಂಟ್ರಿಲಿ ಅನ್ನುವಂಥ ಅವ್ರನ್ನ ಕರೆಸಿದ್ರು. ಸೊ ಅಲ್ಲಿಂದ ಸ್ವಲ್ಪ ಕಾಮಿಡಿ ಅನ್ನೋದು ಸ್ಟಾರ್ಟ್ ಆಯಿತು. ಬಟ್ ಅಷ್ಟು ಏನೋ ಎನರ್ಜಿ ಇರಲಿಲ್ಲ ಈ ಸಲ ಬಿಗ್ ಬಾಸ್ ಮನೇಲಿ. ಹಾಗಾಗಿ ಈ ವಾರ ಅನುಷ್ ಅವರು ಎಲಿಮಿನೇಟ್ ಆಗಿದ್ದಾರೆ. ಸೊ ಅದಾದ ನಂತರ ವೈಲ್ಡ್ ಕಾರ್ಡ್ ಎಂಟ್ರಿಲಿ ಇಬ್ಬರನ್ನ ಕರೆಸಿದ್ದಾರೆ. ಸೊ ಒಬ್ಬರು ರಜತ್ ಅವರು, ಹಾಗೆ ಇನ್ನು ಶೋಭಾ ಶೆಟ್ಟಿ. ಸೊ ಇವರು ಕೂಡ ಸೀರಿಯಲಲ್ಲಿ ಮಾಡಿದ್ದಾರೆ. ರಜತ್ ಅನ್ನೋರು ರಿಯಾಲಿಟಿ ಶೋಗಳಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಇವರಿಬ್ಬರು. ಸೊ ಇವಾಗ ವೈಲ್ಡ್ ಕಾರ್ಡ್ ಎಂಟ್ರಿ ಯಾಕೆ ಕರೆಸಿದ್ದಾರೆ ಅಂತ ಹೇಳಿದ್ರೆ, ಮನೇಲಿ ಅಷ್ಟು ಆ್ಯಕ್ಟಿವ್ ಆಗಿಲ್ಲ, ಯಾರೂ ಕೂಡ ಕಂಟೆಂಟ್ ಕೊಡ್ತಾ ಇಲ್ಲ ಅಂತ ಹೇಳಿ ಸೊ ವೈಲ್ಡ್ ಕಾರ್ಡ್ ಎಂಟ್ರಿಲಿ ಇವರಿಬ್ಬರನ್ನ ಕರೆಸಿದ್ದಾರೆ. ಸೊ ನೋಡೋಣ ಇವ್ರೇನು ಮಾಡ್ತಾರೆ ಅಂತ ಹೇಳಿ. ಇವ್ರು ಬಂದಿರೋದ್ರಿಂದ ಹಳೆ ಸ್ಪರ್ಧಿಗಳಲ್ಲಿ ಏನಾಗುತ್ತೆ, ಗೊಂದಲ ಆಗುತ್ತಾ, ಅಥವಾ ಇವರು ಎಲ್ಲ ಅಂದರೆ ಇವರು ಆಟಗಳನ್ನೆಲ್ಲ ಹೊರಗಡೆಯಿಂದ ನೋಡ್ಕೊಂಡು ಬಂದಿರ್ತಾರೆ, ಯಾರ್ಯಾರು ಯಾವ ರೀತಿ, ಯಾರ ವೀಕ್ನೆಸ್ ಏನು, ಹಾಗೆಯೇ ಯಾರು ಪವರ್ಫುಲ್ ಇದ್ದಾರೆ, ಯಾರ್ಯಾರ ಜೊತೆ ಮಾತಾಡ್ತಿದ್ದಾರೆ, ಯಾರು ಹಿಂದೆ ಮಾತಾಡ್ತಾರೆ, ಮುಂದೆ ಮಾತಾಡ್ತಾರೆ, ಪ್ರತಿಯೊಂದು ಪಿನ್ ಟು ಪಿನ್ ನೋಡಿರ್ತಾರೆ ಇವರು. ಸೊ ಹಾಗಾಗಿ ಮನೆ ಒಳಗಡೆ ಹೇಗಿರ್ತಾರೆ, ಯಾರ ಜೊತೆ ಹೇಗೆ ಬಿಹೇವ್ ಮಾಡ್ತಾರೆ ಅನ್ನೋದು ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ರಜತ್ ಬಂದಿರೋದ್ರಿಂದ ತ್ರಿವಿಕ್ರಮ್ ಅವ್ರಿಗೇನಾದರೂ ಎಫೆಕ್ಟ್ ಆಗುತ್ತಾ ಅಂತ ಪ್ರೋಮೋ ಮುಖಾಂತರ ತೋರಿಸ್ತಾ ಇದ್ದಾರೆ. ಆಲ್ಮೋಸ್ಟ್ ರಜತ್ನ ತೋರಿಸೋದು, ತ್ರಿವಿಕ್ರಮ್ ಅವ್ರನ್ನ ತೋರಿಸೋದು, ಈ ಥರ ಮಾಡ್ತಾ ಇದ್ದಾರೆ. ಸೊ ಬಟ್ ನನ್ನ ಪ್ರಕಾರ ಅವರ ಆಟ ಅವ್ರು ಆಡಿದ್ರೆ ಯಾವುದು ಕೂಡ ಎಫೆಕ್ಟ್ ಆಗಲ್ಲ ಅಂತ ಅನಿಸುತ್ತೆ. ತ್ರಿವಿಕ್ರಮ್ ಅವರು ತುಂಬಾ ಸೈಲೆಂಟ್ ಆಗಿಬಿಟ್ಟಿದ್ದಾರೆ ಇತ್ತೀಚೆಗೆ, ಯಾಕೆ ಅಂತ ಗೊತ್ತಿಲ್ಲ. ಬಟ್ ಮಂಜಣ್ಣ ನೋಡಿದ್ರೆ ಯಾರು ಏನಾದರೂ ಬರಲಿ ನನ್ನ ಆಟ ನಾನು ಆಡ್ತೀನಿ ಅನ್ನೋ ಸ್ಟೈಲಲ್ಲೇ ಇದ್ದಾರೆ. ಆ ಆ್ಯಟಿಟ್ಯೂಡ್ ಅವರಲ್ಲಿ ಕಡಿಮೆ ಆಗಿಲ್ಲ. ರಜತ್ ಎಂಟ್ರಿ ಕೊಟ್ಟು ಮತ್ತು ಶೋಭಾ ಶೆಟ್ಟಿಯವರು ಕೂಡ ಇಬ್ಬರು ಕೂಡ ಎಂಟ್ರಿ ಕೊಡ್ತಾರೆ. ಅದಾದ ನಂತರ ಒಂದು ಕಾಯಿ ಹೊಡೆಯೋ ಟಾಸ್ಕ್ ಇರುತ್ತೆ. ಅಂದರೆ ಒಬ್ಬೊಬ್ಬರು ಅಭಿಪ್ರಾಯನ ಅವ್ರಿಗೆ ಏನು ಅನಿಸುತ್ತೆ ಅದ್ರ ಮುಖಾಂತರ ಹೇಳಿ ಕಾಯಿ ಹೊಡಿಬೇಕಾಗುತ್ತೆ. ಸೊ ಈ ರೀತಿ ಮಾಡಬೇಕಾದ್ರೆ ರಜತ್ ಅವರು ಯಾರ ಹೆಸರು ಹೇಳಿ ಕಾಯಿ ಹೊಡಿತಾರೆ ಗೊತ್ತಿಲ್ಲ. ಬಟ್ ಪ್ರೋಮೋದಲ್ಲಿ ಬಿಟ್ಟಿರೋ ಪ್ರಕಾರ ಕ್ಯಾಮ್ರಾದಲ್ಲಿ ನೋಡಿಕೊಂಡು ನೀನು ಈ ಮನೆಗೆ ಬಂದು ಮಾಡಿರೋದನ್ನು ನಾನು ಲೈಫಲ್ಲೇ ಮಾಡಿದ್ದೀನಿ ಅಂತ ಕಿತ್ತಾಕಿದ್ದೀನಿ ಅನ್ನೋ ಈ ವರ್ಡ್ ಯೂಸ್ ಮಾಡಿ ಮಾತಾಡ್ತಾರೆ. ಬಟ್ ಯಾರಿಗೆ ಇದನ್ನು ಹೇಳ್ತಾರೆ ಅಂತ ಗೊತ್ತಿಲ್ಲ, ಇವತ್ತಿನ ಎಪಿಸೋಡಲ್ಲಿ ಗೊತ್ತಾಗುತ್ತೆ. ಹಾಗೆ ಶೋಭಾ ಶೆಟ್ಟಿಯವರು ಹೇಳ್ತಾರೆ, ಮಂಜು ಅವರು ಮತ್ತು ಗೌತಮಿ ಅವರು ಹಾಗೆ ಮೋಕ್ಷಿತರು, ಇವ್ರು ಮೂರು ಜನದ್ದು ಫ್ರೆಂಡ್ಶಿಪ್ ಹಿಂದೆ ಒಂಥರ ಮುಂದೆ ಒಂಥರ, ಸೊ ಮುಂದೆ ಚೆನ್ನಾಗಿರ್ತಾರೆ, ಹಿಂದೆ ಮಾತಾಡ್ತಾರೆ, ಫ್ರೆಂಡ್ಶಿಪ್ಗೆ ಬೆಲೆ ಇಲ್ಲ ಅಂತ ಕೂಡ ಹೇಳ್ತಾರೆ. ಹಾಗೆ ಮಂಜಣ್ಣವರು ಫ್ರೆಂಡ್ಶಿಪ್ಗೆ ಅರ್ಹರಲ್ಲ ಅಂತಲೂ ಕೂಡ ಹೇಳ್ತಾರೆ. ಹಾಗೆ ಗೌತಮಿಯವರು ಮುಖವಾಡನ ಹಾಕ್ಕೊಂಡಿದ್ದಾರೆ, ಅದನ್ನು ನಾನು ಕಳಚ್ತೀನಿ ಅಂತ ಹೇಳ್ತಾರೆ. ಅದು ಹೇಳಿ ಕಾಯಿ ಹೊಡಿತಾರೆ, ಬಟ್ ಕಾಯಿ ಅದು ಒಡೆಯೋದಿಲ್ಲ. ಆವಾಗ ಗೌತಮಿಯವರು ಸ್ಮೈಲ್ ಮಾಡಿ ಹೇಳ್ತಾರೆ, ಕ್ರ್ಯಾಕು ಕೂಡ ಆಗಲಿಲ್ವಾ ಅದು ಅಂತ ಹೇಳ್ಬಿಟ್ಟು. ಸೊ ಇಲ್ಲಿಂದನೇ ಸ್ಟಾರ್ಟ್ ಆಗಿದೆ ಅನಿಸುತ್ತೆ ಇವ್ರುಗಳ ಮಧ್ಯ ಮನಸ್ತಾಪಗಳು ಇಲ್ಲಿಂದ ಸ್ಟಾರ್ಟ್ ಆಗಿದೆ. ಹೊರಗಡೆಯಿಂದ ನೋಡ್ಕೊಬಂದು ಇವ್ರ ಬಗ್ಗೆ ಒಳಗಡೆ ಹೇಳಿದಾಗ ಒಳಗಡೆ ಇರೋರ್ಗೂ ಬೇಜಾರಾಗುತ್ತೆ. ಸೊ ಇವಾಗ ಬಂದಿದ್ದಾರೆ, ಹೊರಗಡೆಯಿಂದ ಆಟ ನೋಡ್ಕೊಂಡು ಬಂದಿದ್ದಾರೆ, ಇನ್ನು ಇಲ್ಲಿ ಹೇಗೆ ಆಟ ಆಡ್ತಾರೆ ಅನ್ನೋದು ಎಲ್ಲರ ಮನಸ್ಸಲ್ಲಿರುತ್ತೆ. ಬಟ್ ಎಲ್ಲರ ಆಟ ಅವ್ರವ್ರ ಆಟ ಅವ್ರವ್ರು ಆಡಿದ್ರೆ ನಿಜವಾಗ್ಲೂ ಎಲ್ಲೂ ಬಿಟ್ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಸ್ವಲ್ಪ ಇವಾಗ ಕುಗ್ಗಿರೋರು ಸ್ವಲ್ಪ ಎನರ್ಜಿ ತೊಗೊಂಡು ಇವಾಗ ಚೆನ್ನಾಗಿ ಆಟ ಆಡಬೇಕು ಅನ್ನೋದು ನನ್ನ ಅಭಿಪ್ರಾಯ. ಇನ್ನೊಂದೇನಂತಂದರೆ ಬಿಗ್ ಬಾಸ್ ಅವರು ಸೆಲೆಕ್ಷನಲ್ಲಿ ತುಂಬಾ ತಪ್ಪು ಮಾಡ್ತಾಯಿದ್ದಾರೆ ಅಂತ ಹೇಳ್ಬೋದು. ಯಾಕಂದರೆ ಶೋಭಾ ಶೆಟ್ಟಿಯವರು ತೆಲುಗು ಬಿಗ್ ಬಾಸ್ಗೆ ಹೋಗಿದ್ದರು. ಸೊ ಮತ್ತೆ ಕನ್ನಡ ಬಿಗ್ ಬಾಸ್ಗೆ ಕರೆಸೋ ಅವಶ್ಯಕತೆ ಇರಲಿಲ್ಲ. ಯಾಕಂದರೆ ತುಂಬ ಜನ, ಸಾವಿರ ಜನ, ಲಕ್ಷ ಜನ ಕಾಯ್ತಾ ಇರ್ತಾರೆ ಬಿಗ್ ಬಾಸ್ ಮನೆಗೆ ಬರೋದಕ್ಕೆ. ಎಷ್ಟೊಂದು ಪ್ರತಿಭಾವಂತರು ಇರ್ತಾರೆ. ಸೊ ಇದಕ್ಕೋಸ್ಕರ ಕಾಯ್ತಾ ಇರ್ತಾರೆ. ಅಷ್ಟು ಜನನ ಬಿಟ್ಬಿಟ್ಟು ಇವ್ರನ್ನ ಕರೆಸಿದ್ದು ನನ್ನ ಪ್ರಕಾರ ತಪ್ಪು ಅಂತ ಅನಿಸುತ್ತೆ. ಸೊ ಕಾದು ನೋಡೋಣ ಇವ್ರುಗಳು ಹೇಗೆ ಆಟ ಆಡ್ತಾರೆ ಅಂತ, ಹಳೆ ಸ್ಪರ್ಧಿಗಳು ಹೇಗೆ ಇವ್ರನ್ನ ನೋಡಿ ಸ್ಪಿರಿಟ್ ತೊಗೊಂಡು ನಾವು ಇನ್ನೂ ಚೆನ್ನಾಗಿ ಆಡಬೇಕು ಅಂತ ಆಟ ಆಡ್ತಾರೆ ಅಂತ. ಸೊ ಇದಿಷ್ಟು ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಇವರಿಬ್ಬರು ಎಂಟ್ರಿ ಬಗ್ಗೆ ನಿಮ್ಮ ಒಪಿನಿಯನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚಿನ ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣ್ತಾರೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ಒಂದು ಹೊಸ ವಿಡಿಯೋ ಅಪ್ಲೋಡ್ ಮಾಡೋದು ನಿಮಗೆ ನೋಟಿಫಿಕೇಶನ್ ಬರುತ್ತೆ, ನೀವೇ ಮೊದಲು ವಿಡಿಯೋನ ನೋಡ್ಬೋದು. Thank you so much. Next ವಿಡಿಯೋದಲ್ಲಿ ಸಿಗ್ತೀನಿ.